Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ಲಾಂಗ್ ಹಾರ ತರಿಸಿದ್ದೀನಿ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಡೀಟೇಲು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಈ ಲಾಂಗ್ ಹಾರ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಇದು ಹೇಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಧ್ಯ ಈ ಥರ ಲಕ್ಷ್ಮಿ ಬಂದಿದೆ, ಮತ್ತು ಆ ಕಡೆ ಈ ಕಡೆ ಆನೆ ಬಂದಿದೆ, ಮತ್ತು ಆ ಕಡೆ ಈ ಕಡೆ ಪಿಕಾಕ್ ಪಕ್ಕ ಪಕ್ಕದಲ್ಲಿ. ಮತ್ತು ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಫುಲ್ಲು ಪಿಕಾಕಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದೊಂದು ಸ್ಟೋನ್ ಹಾಕಿದ್ದಾರೆ, ಮತ್ತು ಇಲ್ಲಿ ಗ್ರೀನಲ್ಲಿ ಸ್ಟೋನು, ಮತ್ತು ಇಲ್ಲಿ ಮುತ್ತು ಮತ್ತು ಗುಂಡಲ್ಲಿ ಈ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಡೀಟೇಲಾಗಿ ಒಂದೇ ಒಂಚೂರು ಎಲ್ಲೂ ಸ್ಕ್ರ್ಯಾಚ್ ಆಗಲಿ, ಒಂದು ಏನೋ ಕಲರು ಮಂಕಾಗೋದಾಗಿರ್ಬೋದು, ಎಲ್ಲೂ ಇಲ್ಲ. ಅಷ್ಟು ಸೇಮ್ ಚಿನ್ನದ ಥರನೇ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ನನ್ಗೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಅದು ಈ ಪ್ರೈಸಲ್ಲಿ. ನೀವು ಹೊರ್ಗಡೆ ನಾವು ಚಿನ್ನ ಬೆಳ್ಳಿ ಅಂತೂ ಈಗಂತೂ ತಗೊಳಕ್ಕೆ ಆಗೋದಿಲ್ಲ, ಅಷ್ಟು ರೇಟಾಗಿದೆ. ಬೆಳ್ಳಿ ನೋಡಿದ್ರೆ ಈ ಥರ ನೀವು ಡಿಸೈನ್ ಮಾಡಿಸ್ತೀನಿ ಅಂದರೆ 20,000 ರೂಪಾಯಿ ಮೇಲೆ ಆಗುತ್ತೆ. ಚಿನ್ನ ಅಂತೂ ನಾವು ಕೆಣ್ಕಕ್ಕೆ ಆಗೋಲ್ಲ, 5 ಲಕ್ಷ 6 ಲಕ್ಷ ಆಗುತ್ತೆ ಇದೊಂದು ಹಾರ ಮಾಡಿಸ್ಕೊಳ್ಳೋಕ್ಕೆ. ಅದ್ರ ಬದಲು ಈ ಥರ ಒಂದು ಹಾರ ತೊಗೊಂಡು ಹಾಕೊಂಡ್ರೆ ಸೇಮ್ ಚಿನ್ನದ ಥರನೂ ಕಾಣಂಗಿರುತ್ತೆ. ಮದುವೆ ಫಂಕ್ಷನ್ಗೆಲ್ಲ ಆರಾಮಾಗಿ ಹಾಕೋಬೋದು. ಇದೊಂದು ಸರ ಇದ್ದರೆ ಸಾಕು, ಇನ್ನೇನೂ ಬೇಕಾಗಿಲ್ಲ. ಜಸ್ಟ್ ಒಂದು ಚೋಕರು ಇದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಚೋಕರು ಇಲ್ಲ ಅಂದರೆ ಜಸ್ಟ್ ಇದೊಂದು ಹಾರ ಹಾಕೊಂಡ್ರೆ ಸಾಕು, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಮತ್ತು ಸೇಮ್ ಚಿನ್ನದ ಥರನೇ ಇದೆ ಫ್ರೆಂಡ್ಸ್. ಇದಕ್ಕೆ ಇಯರಿಂಗು ಬಂದಿದೆ, ತೋರಿಸ್ತೀನಿ. ಓಲೆನೂ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ. ಮೇಲೆ ಇಲ್ಲಿ ಪಿಕಾಕ್ ಕೊಟ್ಟಿದ್ದಾರೆ. ಮತ್ತು ಡಾಲರಲ್ಲಿ ಏನು ಡಾಲರಲ್ಲಿದೆ ಅದೇ ಥರ ಇಲ್ಲೂ ಕೊಟ್ಟಿದ್ದಾರೆ ಹ್ಯಾಂಗಿಂಗ್ಸ್ ಸೇಮ್. ಇದು ಅಷ್ಟೇ ಒಂಚೂರು ಎಲ್ಲೂ ಏನೂ ಆಗಿಲ್ಲ. ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ನಾನು ಜುಮ್ಕಿ ವೇರ್ ಮಾಡಿದ್ದೀನಿ. ನನಗೆ ಇಷ್ಟು ದೊಡ್ಡದು ಇಯರಿಂಗ್ಸು ಅಷ್ಟು ಇಷ್ಟ ಆಗೋದಿಲ್ಲ, ಆದರೂ ಪರವಾಗಿಲ್ಲ. ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ಗೆ ಮದುವೆಗೆಲ್ಲ ಆರಾಮಾಗಿ ಹಾಕೋಬೋದು. ತುಂಬಾ ಚೆನ್ನಾಗಿ ಬಂದಿದೆ ಗ್ರ್ಯಾಂಡಾಗಿ ಮಾತ್ರ ನೋಡಿ.
ಹಾರ ಮಾತ್ರ ತುಂಬ ತುಂಬ ತುಂಬಾ ಇಷ್ಟ ಆಯ್ತು ನನಗಂತೂ. ಓಲೆ ಇಷ್ಟು ದೊಡ್ಡದು ನಾನು ಯೂಸ್ ಮಾಡೋದಿಲ್ಲ ಅಂತ ಈ ಥರ ಜುಮ್ಕಿ ತೊಗೊಂಡು ಇಟ್ಕೊಂಡಿದ್ದೀನಿ. ಒಂದು 3-4 ಜುಮ್ಕಿ ಐತೆ ನನ್ನ ಹತ್ರ, ಅದನ್ನು ಯೂಸ್ ಮಾಡಿಕೊಂಡು ಹಾಕೊಂಡಿರೋ ಅಂಥದ್ದು. ನನಗಂತೂ ಪರ್ಸ್ನಲಿ ಇದು ತುಂಬಾ ಇಷ್ಟ ಆಯಿತು. ಕಮೆಂಟ್ ಮಾಡಿ ನಿಮಗೂ ಇಷ್ಟ ಆಯಿತಾ ಅಂತ ಅಂದ್ಬಿಟ್ಟು. ಬನ್ನಿ ಇದ್ರ ಪ್ರೈಸ್ ಹೇಳ್ತೀನಿ ಈಗ ಎಷ್ಟು ಅಂತ. ಫ್ರೆಂಡ್ಸ್, ಈ ಹಾರ ಬಂದು ಪ್ರೈಸ್ ಬಂದು ನೀವೇ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, 803 ರೂಪಾಯಿ ಅಷ್ಟೇನೆ. ನೋಡಿ ತೋರಿಸ್ತೀನಿ ಈಗ. ಆರಾಮಾಗಿ ತಗೋಬೋದು ನಾವು. ಚಿನ್ನ ಅಂತೂ ಈಗಂತೂ ತಗೊಳಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಈ ವಾರ ತಗೊಂಡ್ರೆ ಈ ಮದುವೆ ಫಂಕ್ಷನ್ಗೆಲ್ಲ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇನ್ನೇನು ಹಾಕೊಳ್ಳೋದೇ ಬೇಡ, ಇದೊಂದು ಸರ ಇದ್ದರೆ ಸಾಕು. ತುಂಬಾ ಗ್ರ್ಯಾಂಡಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಅದರಲ್ಲೂ ಈ ರೇಷ್ಮೆ ಸೀರೆಗಳಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ಒಬ್ಬರು ಕಮೆಂಟ್ ಮಾಡಿದರು ವೆಡ್ಡಿಂಗ್ ಸ್ಯಾರಿಗಳು ತೋರಿಸಿ ಅಂತ ಅಂದ್ಬಿಟ್ಟು, ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ. ತುಂಬಾ ಸ್ಯಾರಿಗಳಂತೂ ಒಂದಕ್ಕಿಂತ ಒಂದು ಸೂಪರಾಗಿ ಬಂದಿದೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನು ನಿಮಗೆ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಅದ್ರ ಲಿಂಕು ಅಷ್ಟೇ ಹಾಕ್ತೀನಿ, ಮತ್ತು ಇದ್ರ ಲಿಂಕು ಅಷ್ಟೇ. ನಾನು ಕೆಳಗಡೆ ಸುಮಾರು ಜನ ಕನ್ಫ್ಯೂಷನ್ ಮಾಡ್ಕೊತಾರೆ, ಲಿಂಕು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ನೀವು ಕೆಳಗಡೆ ಚೆಕ್ ಮಾಡಿ, ಅದು ನಿಜವಾಗ್ಲೂ ಕೊಟ್ಟಿರ್ತೀನಿ. ಫಸ್ಟ್ ವೀಡಿಯೋಗಳ ಅಲ್ಲಿ ಕೊಟ್ಟಿರಲಿಲ್ಲ, ಅದು ಪರ್ಸ್ನಲಲ್ಲಿ ಸುಮಾರು ಜನಕ್ಕೆ ನಾನು ಕಳಿಸ್ಕೊಟ್ಟಿದ್ದೀನಿ. ಈಗ ಎಲ್ಲನೂ ಏನೋ ಲಿಂಕ್ ಕಳಿಸ್ತಾ ಇದ್ದೀನಿ, ನೀವು ನೋಡಿಬಿಟ್ಟು ಕಮೆಂಟ್ ಮಾಡಿ ಪ್ಲೀಸ್. ಇದಾಗಿತ್ತು video friends. Thank you for watching. Okay, bye.